TEJ PRABHU NEWSಗೆ ಸ್ವಾಗತ. ಕರ್ನಾಟಕ ನವನಿರ್ಮಾಣ ವೇದಿಕೆ ಸಂಕೇಶ್ವರ ಘಟಕದ ವತಿಯಿಂದ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಶಿವಾನಂದ ಲಕ್ಷ್ಮಣ್ ಸಮಕ್ಕನವರ್ ಇವರ ನೇತೃತ್ವದಲ್ಲಿ ಇಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಉಪ ತಹಶೀಲ್ದಾರ್ ಕಚೇರಿ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ರವಾನೆ ಮಾಡಲಾಯಿತು. ಬೆಳಗಾವಿ ಜಿಲ್ಲಾಧಿಕಾರಿ ಮೇಲೆ ಮಾಡಿದ ಆರೋಪವನ್ನು ಲೋಕಸಭಾ ಸ್ಪೀಕರ್ ರದ್ದುಪಡಿಸುವ ಕುರಿತು ಈ ಮನವಿಯನ್ನು ಅರ್ಪಣೆ ಮಾಡಲಾಯಿತು. ಈ ಪತ್ರದ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ಗಡಿ ವಿಚಾರವಾಗಿ ಕನ್ನಡಿಗರಿಗೆ ಪದೇ ಪದೇ ಅನ್ಯಾಯ ಎಸಗುವ ಮಹಾರಾಷ್ಟ್ರ ನಾಯಕರು ಮತ್ತೊಮ್ಮೆ ಕ್ಯಾತೆ ತೆಗೆದಿದ್ದಾರೆ. ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರು ಕಾನೂನು ಪ್ರಕಾರವಾಗಿ ಕೈಗೊಂಡ ನಿರ್ಧಾರ ಪ್ರಶ್ನಿಸಿ ಅವರ ವಿರುದ್ಧ ಲೋಕಸಭಾ ಮೆಟ್ಟಿಲೇರಿದ್ದಾರೆ. ನವೆಂಬರ್ 1ರಂದು ಬೆಳಗಾವಿಯಲ್ಲಿ MES ರವರು ಆಚರಿಸುವ ಕರಾಳ ದಿನ ಆಚರಣೆಗೆ ಅವಕಾಶ ನಿರಾಕರಿಸಿದ ಕಾರಣಕ್ಕೆ ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮಾನ್ಯ ಮೊಹಮ್ಮದ್ ರೋಷನ್ ಇವರ ವಿರುದ್ಧ ಹಕ್ಕು ಉಲ್ಲಂಘನೆ ಪ್ರಕರಣ ದಾಖಲಿಸುವಂತೆ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ್ ಮಾನೆ ಇವರು ಮಾನ್ಯ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ದೂರು ಸಲ್ಲಿಸಿದ್ದಾರೆ. ಗಡಿ ಭಾಗದಲ್ಲಿ ಕನ್ನಡ ಹಾಗೂ ಮರಾಠಿ ಭಾಷಿಕರ ಮಧ್ಯೆ ದ್ವೇಷ ಭಾವನೆ ಬಿತ್ತುವ ಮಹಾರಾಷ್ಟ್ರ ನಾಯಕರಿಂದ ನಗರದ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುತ್ತದೆ ಎಂಬ ಕಾರಣಕ್ಕೆ ಗಡಿ ಪ್ರವೇಶ ನಿಷೇಧಿಸಿದ್ದಾರೆ ಹಾಗೂ ಅವರು ತಮ್ಮ ಕರ್ತವ್ಯವನ್ನು ಯೋಗ್ಯ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ಆ ಒಂದು ಮನವಿಯನ್ನು ರದ್ದುಪಡಿಸಬೇಕು, ಅವರು ಮಾಡಿದಂಥ ಆರೋಪವನ್ನು ರದ್ದುಪಡಿಸಬೇಕು ಎಂದು ಇಂದು ಮನವಿಯನ್ನು ಸಲ್ಲಿಸಿರುತ್ತಾರೆ.
ವಿಷಯ ಏನಪ್ಪಾ ಅಂತಂದ್ರೆ, ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೇಲೆ ಮಾಡಿರುವ ಆರೋಪವನ್ನು ಲೋಕಸಭಾ ಸ್ಪೀಕರ್ ರದ್ದುಪಡಿಸಬೇಕು. ಈ ಪತ್ರದ ಮೂಲಕ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಗಡಿ ವಿಚಾರವಾಗಿ ಕನ್ನಡಿಗರಿಗೆ ಪದೇ ಪದೇ ಅನ್ಯಾಯ ಎಸಗುವ ಮಹಾರಾಷ್ಟ್ರ ನಾಯಕರು ಮತ್ತೊಮ್ಮೆ ಖ್ಯಾತಿ ತೆಗೆದಿದ್ದಾರೆ. ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರು ಕಾನೂನು ಪ್ರಕಾರವಾಗಿ ಕೈಗೊಂಡ ನಿರ್ಧಾರ ಪ್ರಶ್ನಿಸಿ ಅವರ ವಿರುದ್ಧ ಲೋಕಸಭಾ ಮೆಟ್ಟಿಲೇರಿದ್ದಾರೆ. ನವೆಂಬರ್ 1ರಂದು ಬೆಳಗಾವಿಯಲ್ಲಿ MES ಅವರು ಆಚರಿಸುವ ಕರಾಳ ದಿನ ಆಚರಣೆಗೆ ಅವಕಾಶ ನಿರಾಕರಿಸಿದ ಕಾರಣಕ್ಕೆ ಬೆಳಗಾವಿ ಜಿಲ್ಲಾಧಿಕಾರಿಯಾದ ಶ್ರೀ ಮೊಹಮ್ಮದ್ ರೋಷನ್ ವಿರುದ್ಧ ಹಕ್ಕು ಉಲ್ಲಂಘನೆ ಪ್ರಕರಣ ದಾಖಲಿಸುವಂತೆ ಮಹಾರಾಷ್ಟ್ರ ಸಂಸದರು ಧೈರ್ಯಶೀಲ್ ಮಾನೆಯವರು ಮಾನ್ಯ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ದೂರು ಸಲ್ಲಿಸಿದ್ದಾರೆ. ಗಡಿ ಭಾಗದಲ್ಲಿ ಕನ್ನಡ ಹಾಗೂ ಮರಾಠಿ ಭಾಷಿಕರ ಮಧ್ಯೆ ದ್ವೇಷ ಭಾವನೆ ಬಿತ್ತುವ ಮಹಾರಾಷ್ಟ್ರ ನಾಯಕರಿಂದ ನಗರದ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುತ್ತದೆ ಎಂಬ ಕಾರಣಕ್ಕೆ ಗಡಿ ಪ್ರವೇಶ ನಿಷೇಧಿಸಿದ್ದಾರೆ ಹಾಗೂ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇಂತಹ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಮೇಲೆ ಮಹಾರಾಷ್ಟ್ರ ಶಿವಸೇನೆ ಸಂಸದ ಧೈರ್ಯಶೀಲ್ ಮಾನೆಯವರು ಲೋಕಸಭಾ ಸ್ಪೀಕರ್ಗೆ ದೂರು ಸಲ್ಲಿಸುವುದು ಖಂಡಿಸಿ ರಾಜ್ಯದ ಮುಖ್ಯಮಂತ್ರಿಯಾದ ತಾವು ಮಾನ್ಯ ಮಧ್ಯಪ್ರವೇಶಿಸಿ ವಸ್ತುಸ್ಥಿತಿಯನ್ನು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೇಲೆ ಮಾಡಿದಂಥ ಆರೋಪವನ್ನು ರದ್ದುಪಡಿಸಬೇಕೆಂದು ಈ ಪತ್ರದ ಮೂಲಕ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಕ್ಕಂಥ 27, 27, 28 ಜನ ಲೋಕಸಭಾ ಸದಸ್ಯರು ಹಾಗೂ 12 ಜನ ರಾಜ್ಯಸಭಾ ಸದಸ್ಯರು ಕೂಡ ಈ ಒಂದು ಲೋಕಸಭೆಯಲ್ಲಿ ಸ್ಪೀಕರ್ ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ದಕ್ಷ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀ ಮೊಹಮ್ಮದ್ ಹುಸೇನ್ ಅವರ ಆರೋಪವನ್ನು ರದ್ದುಪಡಿಸಬೇಕೆಂತೇಳಿ ಹಾಗೂ ಕರ್ತವ್ಯ ನಿರ್ವಹಿಸ್ತಕ್ಕಂಥ ದಕ್ಷ ಅಧಿಕಾರಿಗಳ ಮೇಲೆ ಇನ್ನೆಂದೂ ಇಂಥ ಒಂದು ಕ್ರಮ ಮರುಕಳಿಸಬಾರದು ಈ ಒಂದು ಪತ್ರದ ಮನವಿ ಮುಖಾಂತರ ನಾವು ತಮ್ಮಲ್ಲಿ ಕೇಳಿಕೊಳ್ತೇವೆ. ಮಾನ್ಯ ಉಪತಹಸೀಲ್ದಾರ್ ಸಿ ಎ ಪಾಟೀಲ್ ಅವರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಬೇಕಂತ
ಮನವಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಉಪಸ್ಥಿತಿ ಶಿವಾನಂದ್ ಸಮ್ಮಕ್ಕನವರ್, ಅದೇ ರೀತಿ ಅವಧೂತ್ ಪಾತ್ರೋಟ್, ಪೀರ್ ಸಾಬ್ ನದಾಫ್, ಅರುಣ್ ವಿಜಾಪುರೆ, ಸುಧೀರ್ಗೌಡ ಪಾಟೀಲ್, ನಾಗರಾಜ್ ನೇಸ್ರಿ, ಪ್ರಕಾಶ್, ಮಾರುತಿ ಚಿಕ್ಕೋಡಿ, ಅದೇ ರೀತಿ ಬಸಪ್ಪ ಕೊಟಬಾಗಿ, ಸತ್ಯಪ್ಪ ನರ್ತಿ, ಬೀರವ್ವ ಗುಗಳಿ, ಅದೇ ರೀತಿ ಸುರೇಶ್ ನೇಮಾನಿ, ಬೀರಪ್ಪಣ್ಣ, ಮಹೇಶ್ ಪಾತ್ರೋಟಿ, ಗಣೇಶ್ ಗೌಡಿ, ರವಿ ಉತ್ತೂರಿ, ವಿನಾಯಕ್ ಹೆಗಡೆ, ಮಾಧುರಿ ಕರಜ್ಗಿ, ಅದೇ ರೀತಿ ರಾಜಶ್ರೀ ಗಸ್ತಿ ಹಾಗೂ ಅನೇಕ ಅಭಿಮಾನಿಗಳು, ಸದಸ್ಯರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.